ಆತ್ಮೀಯರೇ ನಮಸ್ಕಾರ. ಇವತ್ತು ನಾವು ಕಾಗವಾಡ ತಾಲೂಕಿನ ಉಗಾರ್ ಬುದ್ರುಕ್ ಗ್ರಾಮದಲ್ಲಿರುವ ಪದ್ಮಾವತಿ ಮಂದಿರ ಬಗ್ಗೆ, ಇತಿಹಾಸದ ಬಗ್ಗೆ ಬೆಳಕು ಚೆಲ್ಲೋಣ. ಕೃಷ್ಣಾ ನದಿ ತೀರದಲ್ಲಿರುವ ಉಗಾರ್ ಬುದ್ರುಕ್ ಗ್ರಾಮ ಒಂದು ಅತಿಶಯ ಕ್ಷೇತ್ರವಾಗಿದ್ದು, ಕಳೆದ ಹಲವಾರು ವರ್ಷಗಳಿಂದ ಪದ್ಮಾವತಿ ಉಗಾರ್ ಎಂದೇ ಪ್ರಸಿದ್ಧಿ ಹೊಂದಿದೆ. ಇದಕ್ಕೆ ಸರಿ ಸುಮಾರು ನಾಲ್ಕುನೂರು ವರ್ಷಗಳ ಇತಿಹಾಸವಿದ್ದು, ಇಲ್ಲಿರುವ ಗೌಡರ ಮನೆಯ ಬಸದಿಯಲ್ಲಿನ ಪದ್ಮಾವತಿ ಅಮ್ಮನವರ ಮೂರ್ತಿ ಮೂಲತಃ ಮಹಾರಾಷ್ಟ್ರ ರಾಜ್ಯದ ಕುಂಬೋಜ್ ಗ್ರಾಮದ ಸಮಾಜ ಬಸದಿಯ ಮೂರ್ತಿಯಾಗಿದ್ದು, ಅಲ್ಲಿಂದ ಉಗಾರಕ್ಕೆ ಬಂದು ನೆಲೆಸಿದ ಕತೆ ಅತಿ ರೋಮಾಂಚನ ಹಾಗೂ ಅದರದೇ ಆದ ಇತಿಹಾಸವಿದೆ. ಮಹಾರಾಷ್ಟ್ರದ ಕುಂಬೋಜ್ ಗ್ರಾಮದ ಸಮಾಜ ಮಂದಿರದಲ್ಲಿ ಇದ್ದ ಅಮ್ಮನವರ ಮೂರ್ತಿಯನ್ನು ಅಲ್ಲಿಯ ಗೌಡರ ಮನೆಯ ಮಗಳು ಅತಿ ಭಕ್ತಿಯಿಂದ ಆರಾಧಿಸುತ್ತಿದ್ದರು. ನಂತರ ಆ ಹೆಣ್ಣು ಮಗಳನ್ನು ಇದೇ ಉಗಾರಿನ ಗೌಡರ ಮನೆಗೆ ಮದುವೆ ಮಾಡಿಕೊಟ್ಟರು. ಇಲ್ಲಿ ಸೊಸೆಯಾಗಿ ಬಂದ ನಂತರ ಅಮ್ಮನವರ ಅಂದರೆ ಪದ್ಮಾವತಿ ದೇವಿಯ ದರ್ಶನವಿಲ್ಲದೆ ಅನ್ನ ನೀರು ಸೇವಿಸುತ್ತಿರಲಿಲ್ಲ. ಕಾರಣ ಸೊಸೆಯಾಗಿ ಬಂದ ನಂತರದಿಂದ ದರ್ಶನವಿಲ್ಲದೆ ಉಪವಾಸ ಮಾಡತೊಡಗಿದರು. ಇದನ್ನು ಅರಿತ ಪದ್ಮಾವತಿ ದೇವಿಯ ಭಕ್ತಿಯನ್ನು ಮೆಚ್ಚಿ ಕುಂಬೋಜದ ಪಂಡಿತರ ಕನಸಿನಲ್ಲಿ ಬಂದು ಮೂರ್ತಿಯೊಂದಿಗೆ ಉಗಾರಕ್ಕೆ ಬಂದು ಗೌಡರ ಮನೆ ಬಸದಿಯಲ್ಲಿ ನೆಲೆಸುತ್ತಾರೆ. ಹೊಳೆ ಪೂಜೆ ಹಾಗೂ ಸಿಲಂಗಡಿ ಸೀಮೋಲ್ಲಂಘನೆ. ಗೌಡರ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಬಂದು ಸ್ಥಾಪಿತವಾದ ಮೂಲ ಮೂರ್ತಿಯ ದರ್ಶನಕ್ಕೆ ಊರಿನ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಬರಲು ಆರಂಭಿಸಿದನ್ನು ಕಂಡು ಅದನ್ನು ಜೀರ್ಣಿಸಿಕೊಳ್ಳಲಾಗದ ಆಗಿನ ಮುಂಬೈ ಪ್ರಾಂತ್ಯದ ಕಾಗವಾಡ ಸಂಸ್ಥಾನಿಕರು ಉಗಾರಕ್ಕೆ ಬಂದು ಜನರನ್ನು ನೀವು ಮೋಸ ಮಾಡುವುದಾಗಿ ಹಾಗೂ ಅಮ್ಮನವರ ಎಲ್ಲ ಕಥೆಯನ್ನು ಕಟ್ಟುಕತೆ ಅಂತ ಹೇಳಿ ಆಗಿನ ಬಸದಿಯನ್ನು ಸೀಲು ಮಾಡುತ್ತಾರೆ. ಆದರೆ ಅವರ ಎದುರೇ ಹಾಕಿದ ಸಿ ಬೀಗ ಮುರಿದು ಬೀಳುವಂತೆ ದೇವಿಯ ಪವಾಡ ನಡೆಯುತ್ತದೆ. ಅದೇ ದಿನ ಭಕ್ತರ ಕನಸಿನಲ್ಲಿ ಬಂದ ಅಮ್ಮನವರು ಕಾಗವಾಡ ಸಂಸ್ಥಾನಿಕರಿಗೆ ಕೃಷ್ಣಾ ನದಿಯಲ್ಲಿ ದೇವಿಯ ಅಭಿಷೇಕ ಹಾಗೂ ಅವಳ ಮಹಿಮೆ ಪರೀಕ್ಷಿಸಲು ಆಹ್ವಾನಿಸುತ್ತಾರೆ. ಅಭಿಷೇಕ ನಡೆಯುವ ವೇಳೆಗೆ ಮಳೆ ಬಂದು ಅಮ್ಮನವರ ಪೀಠದಲ್ಲಿ ಮುತ್ತು ರತ್ನ ಹಾಗೂ ಮಾಣಿಕ್ಯದ ಮಳೆಯಾಗುತ್ತದೆ. ಆ ಮುತ್ತು ರತ್ನಗಳನ್ನು ಈಗಲೂ ಕೂಡ ಸಂರಕ್ಷಿಸಿ ಅಮ್ಮನವರ ಪೀಠದಲ್ಲಿ ಒಂದು ಬೆಳ್ಳಿಯ ಡಬ್ಬದಲ್ಲಿ ಇಟ್ಟು ಪ್ರತಿದಿನ ಅಮ್ಮನವರ ಅಭಿಷೇಕದ ಜೊತೆ ಇದರ ಅಭಿಷೇಕವೂ ಮಾಡಲಾಗುತ್ತದೆ. ಅದೇ ರೀತಿಯಾಗಿ ಆ ದಿನದಿಂದ ಇವತ್ತಿನವರೆಗೆ ದಸರೆಯ ದಿನದಂದು ನದಿಯಲ್ಲಿ ಅಮ್ಮನವರ ಪಂಚಾಮೃತ ಅಭಿಷೇಕ ಮಾಡಲಾಗುತ್ತಿದ್ದು ಉಗಾರ ಹೊಳೆ ಪೂಜೆ ಎಂದೇ ಪ್ರಸಿದ್ಧಿಯಾಗಿದೆ. ವೈಶಿಷ್ಟ್ಯವೇನೆಂದರೆ ಇವತ್ತಿಗೂ ಕೂಡ ಹೊಳೆ ಪೂಜೆ ಸಂದರ್ಭದಲ್ಲಿ ಸ್ವಲ್ಪವಾದರೂ ಮಳೆಯಾಗುವುದು ಅಮ್ಮನವರ ಪವಾಡವೇ ಸರಿ. ಸೀಮೋಲ್ಲಂಘನೆ. ದಸರೆಯ ದಿನ ರಾತ್ರಿ ಎಂಟು ಗಂಟೆಗೆ ಅಮ್ಮನವರ ಪಲ್ಲಕ್ಕಿ ಉತ್ಸವ ಗೌಡರ ವಾಡೆಯಿಂದ ಮನೆಯ ಎಲ್ಲ ಪುರುಷರು, ಎಲ್ಲ ಹಕ್ಕುದಾರರು ಹಾಗೂ ಪಂಡಿತರೊಳಗೊಂಡ ಎಲ್ಲ ವಾದ್ಯ ಮತ್ತು ದಿವಟಿಗೆ ಜೊತೆ ಊರಿನ ಎಲ್ಲ ಸಮಾಜ ಬಾಂಧವರು ಸೇರಿ ಪಲ್ಲಕ್ಕಿ ಉತ್ಸವ ಗೌಡರ ತೋಟದಲ್ಲಿರುವ ಬನ್ನಿ ಗಿಡಕ್ಕೆ ಆಯುಧ ಪೂಜೆಯನ್ನು ನೆರವೇರಿಸಿ ಅದೇ ಗಿಡದ ಬನ್ನಿ ಎಲೆಗಳನ್ನು ಪಲ್ಲಕ್ಕಿಯಲ್ಲಿರುವ ಅಮ್ಮನವರಿಗೆ ಮೊದಲು ಅರ್ಪಿಸಿ, ಜೊತೆಗೆ ಗ್ರಾಮದ ಎಲ್ಲ ಬಾಂಧವರು ತಮ್ಮ ಎಲ್ಲ ಹಳೆಯ ತಪ್ಪುಗಳನ್ನು ಮರೆತು ನಾವೆಲ್ಲರೂ ಬಂಗಾರದಂತೆ ಇರೋಣ ಎಂಬ ರೂಢಿ ಮಾತಿನಂತೆ ಕ್ಷಮಾಭಾವನೆಯನ್ನು ಒಬ್ಬರಿಗೆ ಒಬ್ಬರು ವ್ಯಕ್ತಪಡಿಸುತ್ತಾ ಆ ಬನ್ನಿ ಎಲೆಗಳನ್ನು ಬಂಗಾರದ ರೂಪದಲ್ಲಿ ಹಂಚಿಕೊಳ್ಳುತ್ತಾರೆ. ಪೂಜೆ ಮುಗಿದ ನಂತರ ಮರಳಿ ಗೌಡರ ಬಸದಿಗೆ ಬರುವ ವೇಳೆ ಎಲ್ಲ ಸಮಾಜದ ಭಕ್ತಾದಿಗಳು ದೇವಿಗೆ ತೆಂಗಿನಕಾಯಿ ಹಾಗೂ ಸಕ್ಕರೆ ಅಂದರೆ ಲೇಸ ನೈವೇದ್ಯ ಮಾಡಿ ಅದನ್ನು ಪ್ರಸಾದದ ರೂಪದಲ್ಲಿ ಎಲ್ಲರಿಗೂ ಹಂಚುವುದು ವಾಡಿಕೆ ಹಾಗೂ ಅದರ ವೈಶಿಷ್ಟ್ಯವೂ ಕೂಡ ಹೌದು. ಗ್ರಾಮದ ಮುಖ್ಯ ಬೀದಿಯಿಂದ ಮೆರವಣಿಗೆ ಮುಖಾಂತರ ಪಲ್ಲಕ್ಕಿ ಉತ್ಸವ ಗೌಡರ ಬಸದಿಗೆ ಬಂದು ಅಲ್ಲಿನ ಅಭಿಷೇಕ ಪೂಜೆ ಮುಗಿಸಿ ವಿಸರ್ಜನೆಯಾಗಲು ಬೆಳಿಗ್ಗೆ ಐದು ಗಂಟೆಯಾಗುತ್ತದೆ. ಅಲ್ಲಿವರೆಗೆ ನೆರೆದ ಜನಸಾಗರ ನೋಡಲು ಎರಡೂ ಕಣ್ಣುಗಳು ಸಾಲದು. ಸುವರ್ಣಮೂರ್ತಿ ಸಿರಸಿಯ ಸೋಂದಾ ಮಠದ ಜಗದ್ಗುರು ಅಕಲಂಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಯವರ ಸಾನ್ನಿಧ್ಯ ಹಾಗೂ ಮಾರ್ಗದರ್ಶನದಿಂದ ಸನ್ ಎರಡು ಸಾವಿರದ ಹದಿನೈದರಿಂದ ಇವತ್ತಿನವರೆಗೆ ಫಾಲ್ಗುಣ ಮಾಸದಲ್ಲಿ ಅಮ್ಮನವರ ಆರಾಧನೆ ನಡೆಯುತ್ತದೆ. ಸ್ವಾಮೀಜಿಯವರು ಅಭಿಷೇಕ ಆಗುವಾಗ ಉತ್ಸವ ಮೂರ್ತಿಯನ್ನು ನೋಡಿ ಈ ಮೂರ್ತಿ ಸವಕಳಿಯಾಗಿರುವುದರಿಂದ ಹೊಸ ಮೂರ್ತಿ ಮಾಡಿಸಬೇಕೆಂದು ಹೇಳಿದರು. ಹಾಗೆಯೇ ಆ ಮೂರ್ತಿ ಯಾವ ಧಾತುವಿನಿಂದ ಮಾಡುತ್ತೀರಿ ಎಂದು ಕೇಳಿದಾಗ ಧರ್ಮದರ್ಶಿಗಳಾದ ಶ್ರೀ ಕಲಗೌಡ ಭುಜಗೌಡ ಪಾಟೀಲ್ ಇವರು ಬಂಗಾರದ ಮೂರ್ತಿಯನ್ನು ಮಾಡಿಸುವುದಾಗಿ ಸಂಕಲ್ಪ ಮಾಡಿದರು. ಅದೇ ತೆರನಾಗಿ ಸ್ವಾಮೀಜಿಯವರ ಆದೇಶದ ಮೇರೆಗೆ ಭಕ್ತಾದಿಗಳಿಂದ ದಾನ ರೂಪವಾಗಿ ಬಂದ ಹಣ ಮತ್ತು ಬಂಗಾರ ಒಟ್ಟು ಸೇರಿ ಒಂದು ಕೆ ಜಿ ಬಂಗಾರ ಹಾಗೂ ಧರ್ಮದರ್ಶಿಗಳಾದ ಶ್ರೀ ಕಲಗೌಡ ಭುಜಗೌಡ ಪಾಟೀಲ್ ಇವರು ಎರಡೂವರೆ ಕೆ ಜಿ ಬಂಗಾರದ ಜೊತೆಗೆ ನಿರ್ಮಾಣದ ವೆಚ್ಚ ಸೇರಿ ಒಟ್ಟು ಮೂರು ಕಿಲೋ ಐದು ಕೆ ಜಿ ಬಂಗಾರದ ಮೂರ್ತಿಯನ್ನು ಒಳ್ಳೆಯ ಮುಹೂರ್ತ ಮತ್ತು ಜಾಪ್ಯಗಳೊಂದಿಗೆ ಸೋಂದಾಮಠದ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಸೋಂದಾಮಠದಲ್ಲಿ ಮೂರ್ತಿ ನಿರ್ಮಾಣವಾಯಿತು. ಧನ್ಯವಾದ.